ನಮಸ್ಕಾರ ಆತ್ಮಿಕರೇ, ನ್ಯೂಸ್ ಡೈರಿಗೆ ಸ್ವಾಗತ. ಅದೃಷ್ಟ ಅನ್ನೋದು ಎಲ್ಲ ಟೈಮ್ನಲ್ಲೂ ನಿಮ್ಮನ್ನು ಹುಡ್ಕೊಂಡು ಬರಲ್ಲ, ಅದು ಬರೋದು ಒಂದೋ ಎರಡೋ ಬಾರಿ ಮಾತ್ರ. ಹೀಗೆ ಅದೃಷ್ಟದ ಬಾಗಿಲು ತೆರೆದಾಗ ಎರಡೂ ಕೈಗಳಿಂದ ಬಿಗಿದಪ್ಕೊಳ್ಬೇಕು. ಆದ್ರೆ ಅದೃಷ್ಟದ ದಿನಗಳನ್ನ ಅರಿಯೋದ್ರಲ್ಲೇ ಹಲವರು ಎಡವಿ ಬಿಡ್ತಾರೆ. ಅಂತವರಲ್ಲಿ ನಟಿ ಸುಷ್ಮಾ ರಾವ್ ಕೂಡ ಒಬ್ರು. ಆತ್ಮೀಯರೇ, ನಟಿ ಸುಷ್ಮಾ ರಾವ್ ಅವರ ಪಾತ್ರಗಳನ್ನ ನೋಡ್ತಿದ್ರೆ ಇವರೊಬ್ಬ ನಟಿ ಮಾತ್ರ ಅನ್ಸಲ್ಲ, ಯಾರೋ ನಮ್ಮ ಆಪ್ತರು ಅನ್ಸುತ್ತೆ. ಅಷ್ಟರ ಮಟ್ಟಿಗೆ ಅವರ ಪಾತ್ರ ಆಪ್ತವಾಗಿರುತ್ತೆ. ಸದಾ ಚಿನಕುರುಳಿಯಂತೆ ಮಾತನಾಡೋ ಇವರು ಜೀವನದಲ್ಲಿ ಹತ್ತಾರು ಏರಿಳಿತ ಕಂಡಿದ್ದಾರೆ. ಒಂದು ಟೈಮ್ನಲ್ಲಿ ಇವರ ಬದುಕು ಅಂದ್ರೆ ಹೂವಿನ ಹಾಸಿಗೆಯಾಗಿತ್ತು. ಆಮೇಲೆ ಮುಳ್ಳಿನ ಹಾಸಿಗೆಯಾಗಿ ಪರಿವರ್ತನೆ ಆಗೋದಕ್ಕೆ ಬಹಳ ಟೈಮ್ ತಗೊಂಡಿಲ್ಲ ಬಿಡಿ. ಆತ್ಮೀಯರೇ, ನಟಿ ಸುಷ್ಮಾ ರಾವ್ ಬಗ್ಗೆ ನಿಮಗೆ ಗೊತ್ತಿರದ ಕೆಲವೊಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಹೇಳ್ತಾ ಹೋಗ್ತೀವಿ. ಅದರ ಜೊತೆಗೆ ಇವರ ಗಂಡ ಯಾರು, ಇವರಿಗೆ ಮಕ್ಕಳಿದಾರ, ಇದೆಲ್ಲದರ ಬಗ್ಗೆಯೂ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಿರೋ ಭಾಗ್ಯಲಕ್ಷ್ಮಿ ಸೀರಿಯಲ್ ವೀಕ್ಷಕರಿಂದ ಸಾಕಷ್ಟು ಮೆಚ್ಚುಗೆ ಪಡ್ಕೊಂಡಿದೆ. ಈಗೀಗಂತೂ ಈ ಸೀರಿಯಲ್ ನೋಡೋರ ಸಂಖ್ಯೆ ಮತ್ತಷ್ಟು ಹೆಚ್ಚಾಗಿದೆ. ಅತ್ತೆ ಸೊಸೆ ಕಾಂಬಿನೇಷನ್ ಕಿರುತೆರೆ ನೋಡುಗರ ಮನಸ್ಸು ಗೆದ್ದಿದೆ. ಜೊತೆಗೆ ಟಿಆರ್ಪಿ ರೇಸ್ನಲ್ಲೂ ಮುಂದಿದೆ. ಸೀರಿಯಲ್ನಲ್ಲಿ ಭಾಗ್ಯ ಪಾತ್ರಕ್ಕೆ ಜೀವ ತುಂಬುತ್ತಿರುವ ಸುಷ್ಮಾ ರಾವ್ ನಿಜ ಬದುಕಿನ ಕಥೆ ಕೇಳಿದ್ರೆ ಒಂದು ಕ್ಷಣ ನಿಮಗೂ ಅಯ್ಯೋ ಪಾಪ ಅನ್ಸದೇ ಇರಲಾರದು. ಆತ್ಮೀಯರೇ, Sushma k rao ಮೂಲತಃ ಕಾಫಿನಾಡು ಚಿಕ್ಕಮಗಳೂರಿನ ಕೊಪ್ಪದವರು. ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಈಕೆ ಓದಿದ್ದು ಕೇವಲ ಒಂಬತ್ತನೇ ಕ್ಲಾಸ್ವರೆಗೆ ಮಾತ್ರ. ಆದರೆ ನಿಜ ಜೀವನದಲ್ಲಿ ಡಬಲ್ ಗ್ರಾಜುಯೇಟ್. ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಕಂಪ್ಯೂಟರ್ ಸೈನ್ಸ್ನಲ್ಲಿ ಬಿಎಸ್ಸಿ ಪದವಿ ಪಡೆದಿದ್ದಾರೆ. ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭಾದಿಂದ ಹಿಂದಿಯಲ್ಲಿ ಪದವಿ ಪಡೆದಿದ್ದಾರೆ. ನೃತ್ಯದಲ್ಲಿ ಜೂನಿಯರ್ ಹಾಗೂ ಸೀನಿಯರ್ ಹಂತದ ಪರೀಕ್ಷೆಯನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಾರೆ. Sushma k rao ಹುಟ್ಟಿದ್ದು ಸಾವಿರದ ಒಂಬೈನೂರ ಎಂಬತ್ತೈದು ಫೆಬ್ರವರಿ ಇಪ್ಪತ್ತ್ ಮೂರರಂದು. ಅವರಿಗೀಗ ಮೂವತ್ತೆಂಟು ವರ್ಷ ವಯಸ್ಸು. ಚಿಕ್ಕಂದಿನಿಂದಲೂ ಇವರಿಗೊಂದು ದೊಡ್ಡ ಕನಸಿತ್ತು. ನಾನು ಸೇನೆಗೆ ಸೇರಬೇಕು, ದೊಡ್ಡ ಯೋಧ ಆಗಬೇಕು ಅನ್ನೋ ಕನಸು ಕಂಡಿದ್ರು. ಮನೆಗೆ ಯಾರೇ ಬಂದ್ರು ಏನಮ್ಮ ಮುಂದೆ ಆಗ್ತೀಯಾ ಅಂದ್ರೆ ನಾನು ಆರ್ಮಿ ಸೇರ್ಕೋತೀನಿ ಅಂತಿದ್ರಂತೆ. ಅಷ್ಟರ ಮಟ್ಟಿಗೆ ಸೇನೆ ಮೇಲೆ ಅಭಿಮಾನ ಇಟ್ಕೊಂಡಿದ್ರು. ಆದ್ರೆ ಇವರನ್ನ ಬೆಂಗಳೂರಿಗೆ ಬಣ್ಣದ ಲೋಕ ಕೈಬೀಸಿ ಕರಿತಾ ಇದ್ದಂತೆ ಇವರ ಇಡೀ ಚಿತ್ರಣವೇ ಬದಲಾಗಿ ಹೋಯ್ತು. ಆತ್ಮೀಯರೇ, ಸುಷ್ಮಾ ಭರತನಾಟ್ಯ ಕಲಾವಿದೆ. ನಾಲ್ಕನೇ ಕ್ಲಾಸ್ನಲ್ಲಿರುವಾಗಲೇ ನೃತ್ಯ ಕಲಿಯೋದಕ್ಕೆ ಶುರು ಮಾಡಿದ್ರು. ನವದೆಹಲಿ, ಮುಂಬೈ, ಜೈಪುರ ಮತ್ತು ತಿರುವನಂತಪುರಂ ಸೇರಿದಂತೆ ಹಲವೆಡೆ ನೃತ್ಯ ಪ್ರದರ್ಶನ ನೀಡಿದ್ದಾರೆ. ಹಂಪಿ ಉತ್ಸವದಲ್ಲೂ ಸುಷ್ಮಾ ರಾವ್ ಪ್ರದರ್ಶನ ನೀಡಿದ್ರು. ಸುಷ್ಮಾ ಅವರು ನಟಿ ನೃತ್ಯಕ್ಕಾಗಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಆರ್ಯಭಟ ಪ್ರಶಸ್ತಿ ಪಡೆದಿದ್ದಾರೆ. ಎರಡು ಸಾವಿರದ ಐದರಲ್ಲಿ ನಟನೆಗಾಗಿ ಆರ್ಯಭಟ ಪ್ರಶಸ್ತಿ ಪಡೆದಿದ್ದಾರೆ. ಇಷ್ಟೇ ಅಲ್ಲ ಇಷ್ಟೇ ಅಲ್ಲ ಕೇರಳದ ಕೂಚಿಪುಡಿ ನೃತ್ಯ ತರಬೇತಿ ಕೂಡ ಪಡೆದಿದ್ದಾರೆ.
ಆತ್ಮೀಯರೇ, ಸುಷ್ಮಾ ರಾವ್ ಗಂಡ ಬೇರ್ಯಾರೂ ಅಲ್ಲ, ಕನ್ನಡ ಸಿನಿಮಾ ರಂಗದ ಹೆಸರಾಂತ ನಿರ್ದೇಶಕ ಪ್ರೀತಮ್ ಗುಬ್ಬಿ. ಪ್ರೀತಮ್ ಗುಬ್ಬಿಯನ್ನ ಪ್ರೀತಿಸಿ ಮದುವೆಯಾಗಿದ್ರು. ಒಂದಿಷ್ಟು ಕಾಲ ತುಂಬಾನೇ ಖುಷಿ ಖುಷಿಯಾಗಿ ನೆಮ್ಮದಿಯ ಬದುಕು ಕಟ್ಕೊಂಡಿದ್ರು. ಆದ್ರೆ ಅದೇನಾಯ್ತೋ ಗೊತ್ತಿಲ್ಲ, ಇಬ್ರ ಮೇಲೆ ಅದ್ಯಾರ ಕಣ್ಣು ಬಿತ್ತೋ ಗೊತ್ತಿಲ್ಲ, ಇದ್ದಕ್ಕಿದ್ದಂತೆ ಮನಸ್ತಾಪ ಶುರುವಾಯಿತು. ಒಬ್ಬರ ಮಧ್ಯೆ ನಿತ್ಯವೂ ಜಗಳ. ಸಹ ಪ್ರೀತಿಸಿ ಮದುವೆಯಾಗಿದ್ರು ಇವರ ಮಧ್ಯೆ ಪ್ರೀತಿಯೇ ಇಲ್ಲದಂತಾಗಿತ್ತು. ಕೊನೆ ಕೊನೆಗೆ ನಿತ್ಯವೂ ಮನಸ್ತಾಪ ಗಲಾಟೆ ಇದೇ ಆಗ ಹೋಗಿತ್ತು. ಹೀಗಾಗಿ ಕೊನೆಗೊಂದು ದಿನ ಇಬ್ರು ಕೂತು ಮಾತನಾಡಿ ದೂರ ದೂರ ಆಗ್ತಾರೆ. ಒಂದಿಷ್ಟು ಮೂಲಗಳ ಮಾಹಿತಿ ಪ್ರಕಾರ ಇಬ್ರು ದೂರವಾಗಿ ಬಹಳ ವರ್ಷ ಏನೂ ಆಗಿಲ್ಲ. ಸದ್ಯಕ್ಕೆ ಇಬ್ರು ಬೇರೆ ಬೇರೆ ಕಡೆ ವಾಸ ಆಗಿದ್ದಾರೆ. ಆತ್ಮೀಯರೇ, ನಟಿ ಸುಷ್ಮಾ ಗಂಡನಿಂದ ದೂರ ಆದ್ಮೇಲೆ ಇವರ ಬದುಕೆ ಮುಗ್ದು ಬಿಡ್ತು ಅಂತ ಹಲವರು ಮಾತನಾಡಿದ್ರು. ಗಂಡನಿಲ್ಲದೆ ಹೇಗೆ ಜೀವನ ನಡೆಸ್ತಾರೆ, ಈ ಸಮಾಜದಲ್ಲಿ ಒಬ್ಬಂಟಿಯಾಗಿ ಬದುಕು ಹೇಗ್ ಕಟ್ಕೊಳ್ತಾರೆ, ಮುಂದೆ ಇವೆಲ್ಲ ಕಷ್ಟ ಅಂತ ಮಾತನಾಡಿಕೊಳ್ತಿದ್ರು. ಆದ್ರೆ ಅದೆಲ್ಲವನ್ನ ಮೆಟ್ಟಿ ನಿಂತವರು ನಟಿ ಸುಷ್ಮಾ. ಎಸ್ ನಾರಾಯಣ್ ನಿರ್ದೇಶನದ ಭಗೀರಥಿ ಸೀರಿಯಲ್ನಲ್ಲಿ ಪ್ರಭಾತ್ ಅವರ ತಂಗಿ ಪಾತ್ರದಲ್ಲಿ ನಟಿಸೋ ಮೂಲಕ ಕನ್ನಡ ಕಿರುತೆರೆಗೆ ಎಂಟ್ರಿ ಕೊಟ್ರು. ಬಳಿಕ ಯಾವ ಜನ್ಮದ ಮೈತ್ರಿ, ಗುಪ್ತಗಾಮಿನಿ, ಸೊಸೆ ತಂದ ಭಾಗ್ಯ ಸೇರಿದಂತೆ ಹಲವು ಸೀರಿಯಲ್ಗಳಲ್ಲಿ ನಟಿಸಿದ್ರು. ನಟನೆ ಜೊತೆಗೆ ನಿರೂಪಣೆಯಲ್ಲೂ ಸೈ ಅನ್ಸ್ಕೊಂಡಿದ್ದ ಇವರು ತರ್ಲೆ ನನ್ಮಕ್ಳು, ಮನೆ ಮನೆ ಮಹಾಲಕ್ಷ್ಮಿ ಅಂತ ಹಲವಾರು ರಿಯಾಲಿಟಿ ಶೋ ನಡೆಸ್ಕೊಟ್ಟಿದ್ದಾರೆ. ಇತ್ತೀಚೆಗೆ ನಡೆದಿದ್ದ ನಮ್ಮಮ್ಮ ಸೂಪರ್ ಸ್ಟಾರ್ ಸೀಸನ್ ಎರಡರ ನಿರೂಪಣೆ ಕೂಡ ಇವರೇ ಮಾಡ್ತಿದ್ರು. ಹೀಗೆ ಸದ್ಯದ ಮಟ್ಟಿಗೆ ಸಖತ್ ಬ್ಯುಸಿಯಾಗಿರೋ ನಟಿ ಸುಷ್ಮಾ ಸದ್ಯಕ್ಕಂತೂ ಒಬ್ಬಂಟಿ. ಆತ್ಮೀಯರೇ, ಗಂಡನಿಂದ ದೂರವಾಗಿದ್ದ ನಟಿಗೆ ತಂದೆಯೇ ಆಸರೆಯಾಗಿದ್ದು. ನಕ್ರು ಆತ್ರು ಖುಷಿ ಪಟ್ರು ಎಲ್ಲವನ್ನ ತಮ್ಮ ತಂದೆ ಬಳಿ ಹೇಳ್ಕೋಬೇಕು. ತಂದೆಯೇ ಇವರಿಗೆ ಸರ್ವಸ್ವ ಆಗಿದ್ರು. ಆದ್ರೆ ಆ ಭಗವಂತ ಸುಷ್ಮಾ ಬದುಕಲ್ಲಿ ಮತ್ತೆ ಮೋಸ ಮಾಡ್ಬಿಡ್ತಾನೆ. ಸುಷ್ಮಾ ಅವರ ತಂದೆಗೆ ಯಾವ ಕಾಯಿಲೆನೂ ಇರಲಿಲ್ಲ. ಹೆಲ್ತ್ ಚೆಕಪ್ಗೆ ಅಂತ ಕರ್ಕೊಂಡು ಆಸ್ಪತ್ರೆಗೆ ಹೋಗಿದ್ರು. ಆಗ ಅವರು ಅಲ್ಲೇ ಕುಸಿದು ಬೀಳ್ತಾರೆ. ನೆಕ್ಸ್ಟ್ ಮೂಮೆಂಟ್ ಸುಷ್ಮಾ ತಂದೆ ಕಣ್ಮರೆಯಾದ್ರು. ತಂದೆ ಸಾವನ್ನಪ್ತಾ ಇದ್ದಂತೆ ನಟಿ ಸುಷ್ಮಾ ಅಕ್ಷರಶಃ ಒಬ್ಬಂಟಿಯಾದ್ರು. ಒಂದಿಷ್ಟು ವರ್ಷಗಳ ಕಾಲ ಯಾರ ಕಣ್ಣಿಗೂ ಕಾಣದಂತೆ ದೂರವೇ ಉಳಿದು ಬಿಟ್ರು. ಸೀರಿಯಲ್ಗಳಲ್ಲಿ ಕಾಣಿಸಿಕೊಳ್ಳಲಿಲ್ಲ, ಸಿನಿಮಾದಲ್ಲೂ ನಟಿಸ್ಲಿಲ್ಲ. ಈಗ ಭಾಗ್ಯಲಕ್ಷ್ಮಿ ಮೂಲಕ ಮತ್ತೆ ಕನ್ನಡ ಕಿರುತೆರೆಗೆ ಕಂಬ್ಯಾಕ್ ಮಾಡಿದ್ದಾರೆ. ನಟಿ ಸುಷ್ಮಾಗೆ ಒಬ್ಬ ಗಂಡು ಮಗ ಇದ್ದಾರೆ ಅನ್ನೋ ಸುದ್ದಿ ಆಗಾಗ ಹರಿದಾಡ್ತಾನೆ ಇರುತ್ತೆ. ಇವ್ರೇ ನೋಡಿ ಸುಷ್ಮಾ ಮಗ ಅಂತೆಲ್ಲ ಕಮೆಂಟ್ ಮಾಡ್ತಿದ್ದಾರೆ. ಆದ್ರೆ ಅಸಲಿಗೆ ನಟಿ ಸುಷ್ಮಾಗೆ ಮಕ್ಕಳೇ ಇಲ್ಲ. ತಾವೊಬ್ಬರೇ ಈಗ ಚಿಕ್ಕದೊಂದು ಗೂಡು ಕಟ್ಕೊಂಡು ಜೀವನ ನಡೆಸ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.